ಆ ಆ ಆ ಶಿವಗಿರಿಯಲ್ಲಿ ನೆಲೆಗೊಂಡಿಹೈ ಪಾವನ ಕ್ಷೇತ್ರದಿ ಸಂಭ್ರಮವು. ಶಿವಗಿರಿಯಲ್ಲಿ ನೆಲೆಗೊಂಡಿಹೈ ಪಾವನ ಕ್ಷೇತ್ರದಿ ಸಂಭ್ರಮವು. ಉಮಾಮಹೇಶ್ವರ ದೇವರ ಸನ್ನಿಧಿ ಕಟ್ಟಿದೆ ಹಸಿರು ತೋರಣವು. ಶಿವಗಿರಿಯಲ್ಲಿ ನೆಲೆಗೊಂಡಿಹೈ ಪಾವನ ಕ್ಷೇತ್ರದಿ ಸಂಭ್ರಮವು. ಉಮಾಮಹೇಶ್ವರ ದೇವರ ಸನ್ನಿಧಿ ಕಟ್ಟಿದೆ ಹಸಿರು ತೋರಣವು. ಶಿವಗಿರಿಯಲ್ಲಿ ನೆಲೆಗೊಂಡಿಹೈ ಪಾವನ ಕ್ಷೇತ್ರದಿ ಸಂಭ್ರಮವು. ಪಾವನ ಕ್ಷೇತ್ರದಿ ಸಂಭ್ರಮವು. ಪೂರ್ವಕ್ಕೆ ಅಭಿಮುಖವಾಗಿ ನಿಂತಿಹ ಶಿವನು ಅನುಗ್ರಹ ನೀಡುತ್ತ. ಪೂರ್ವಕ್ಕೆ ಅಭಿಮುಖವಾಗಿ ನಿಂತಿಹ ಶಿವನು ಅನುಗ್ರಹ ನೀಡುತ್ತ. ಉಮೆಯದು ಪಶ್ಚಿಮ ಅಭಿಮುಖ ಮೂರ್ತಿ ಭಕ್ತರ ಪ್ರೇಮದಿ ನೋಡುತ್ತ. ಪೂರ್ವಕ್ಕೆ ಅಭಿಮುಖವಾಗಿ ನಿಂತಿಹ ಶಿವನು ಅನುಗ್ರಹ ನೀಡುತ್ತ. ಉಮೆಯದು ಪಶ್ಚಿಮ ಅಭಿಮುಖ ಮೂರ್ತಿ ಭಕ್ತರ ಪ್ರೇಮದಿ ನೋಡುತ್ತ. ಗಣಪತಿ ಷಣ್ಮುಖ ಜತೆಯಲ್ಲಿ ಇರುವರು ನೈಋತ್ಯದ ಆ ದಿಕ್ಕಿನಲ್ಲಿ. ಗಣಪತಿ ಷಣ್ಮುಖ ಜತೆಯಲ್ಲಿ ಇರುವರು ನೈಋತ್ಯದ ಆ ದಿಕ್ಕಿನಲ್ಲಿ. ವನಶಾಸ್ತಾರನು ಸ್ಥಾಪನೆಗೊಂಡನು ಭವ್ಯ ಗುಡಿಯ ಸನಿಹದಲ್ಲಿ. ಶಿವಗಿರಿಯಲ್ಲಿ ನೆಲೆಗೊಂಡಿಹೈ ಪಾವನ ಕ್ಷೇತ್ರದಿ ಸಂಭ್ರಮವು. ಉಮಾ ಮಹೇಶ್ವರ ದೇವರ ಸನ್ನಿಧಿ ಕಟ್ಟಿದೆ ಹಸಿರು ತೋರಣವು. ಶಿವಗಿರಿಯಲ್ಲಿ ನೆಲೆಗೊಂಡಿಹೈ ಪಾವನ ಕ್ಷೇತ್ರದಿ ಸಂಭ್ರಮವು. ಪಾವನ ಕ್ಷೇತ್ರದಿ ಸಂಭ್ರಮವು. ಕುಂಬಳೆ ಸೀಮೆಯ ಪುಣ್ಯಕ್ಷೇತ್ರ ಸೆಳೆವುದು ಬಕುತರ ಅನುದಿನವು. ಕುಂಬಳೆ ಸೀಮೆಯ ಪುಣ್ಯಕ್ಷೇತ್ರ ಸೆಳೆವುದು ಬಕುತರ ಅನುದಿನವು. ನಾಗಾರಾಧನೆ ದೈವಾರಾಧನೆ ಸೇವೆಯ ಜೊತೆಗೆ ತಂಬಿಲವು.
ಕುಂಬಳೆ ಸೀಮೆಯ ಪುಣ್ಯಕ್ಷೇತ್ರ ಸೆಳೆವುದು ಭಕುತರ ಅನುದಿನವು. ನಾಗಾರಾಧನೆ ದೈವಾರಾಧನೆ ಸೇವೆಯ ಜತೆಗೆ ತಂಬಿಲವು. ಪಾರ್ವತಿ ಈವಳು ಕಂಕಣ ಭಾಗ್ಯ ಇಷ್ಟಾರ್ಥ ಸಿದ್ಧಿಯ ವರದಾನ. ಪಾರ್ವತಿ ಈವಳು ಕಂಕಣ ಭಾಗ್ಯ ಇಷ್ಟಾರ್ಥ ಸಿದ್ಧಿಯ ವರದಾನ. ಉಮಾಮಹೇಶ್ವರಾಲಯ ದರುಶನ ಬೇಡಿದು ತರುವುದು ಸೌಭಾಗ್ಯ. ಶಿವಗಿರಿಯಲ್ಲಿ ನೆಲೆಗೊಂಡಿಹೈ ಪಾವನ ಕ್ಷೇತ್ರದಿ ಸಂಭ್ರಮವು. ಉಮಾ ಮಹೇಶ್ವರ ದೇವರ ಸನ್ನಿಧಿ ಕಟ್ಟಿದೆ ಹಸಿರು ತೋರಣವು. ಶಿವಗಿರಿಯಲ್ಲಿ ನೆಲೆಗೊಂಡಿಹೈ, ಶಿವಗಿರಿಯಲ್ಲಿ ನೆಲೆಗೊಂಡಿಹೈ ಪಾವನ ಕ್ಷೇತ್ರದಿ ಸಂಭ್ರಮವು, ಪಾವನ ಕ್ಷೇತ್ರದಿ ಸಂಭ್ರಮವು, ಪಾವನ ಕ್ಷೇತ್ರದಿ ಸಂಭ್ರಮವು, ಪಾವನ ಕ್ಷೇತ್ರದಿ ಸಂಭ್ರಮವು.